ಜಗತ್ತು ಸೋಷಿಯಲ್ ಮೀಡಿಯಾ ಮುಖಾಂತರವ, ತಂತ್ರಜ್ಞಾನದ ಮುಖಾಂತರವ ಅಭಿವೃದ್ಧಿಯತ್ತ ಸಾಗ್ತಲೇ ಇದೆ. ಇದರಿಂದಾಗಿ ಕಷ್ಟಪಟ್ಟು ಮಾಡುವ ಕೆಲಸ ಕೂಡ ತುಂಬ ಸುಲಭ ಆಗ್ತಾ ಹೋಗುತ್ತದೆ. ತುಂಬ ಜನರನ್ನು ನೋಡ್ತಾ ಇದ್ದಾಗ ಆರಾಮದಾಯಕ ಜೀವನವೇ ನಡೆಸಿದಾಗೆ ಕಾಣಿಸ್ತದೆ. ಯಾಕೆ ಅಂತೇಳಿದರೆ ನಾವು ಎಂಥ ಜಾಗದಲ್ಲಿ ಬದುಕ್ತಿದ್ದೀವಿ ಅಂದರೆ ಯಾವುದಕ್ಕೂ ಕೊರತೆ ಇಲ್ಲದಂತೆ ಕಾಣುವ, ಹಲವಾರು ಮಂದಿ ಕಣ್ಣೆದುರಿಗೆ ನೆಮ್ಮದಿಯಿಂದ ಹಾಯಾಗಿ ನಲಿದಾಡುವ, ನಮ್ಮ ಸುತ್ತಮುತ್ತ ಕೋಟಿಗಟ್ಟಲೆ ಜನಗಳು ಓಡಾಡುವಂತಹ ಜಾಗವ, ಪ್ರದೇಶವ, ದೇಶದಲ್ಲೂ ಬದುಕ್ತಿದ್ದೀವಿ. ಆದರೆ ಇಷ್ಟೆಲ್ಲ ಸೌಭಾಗ್ಯ ಇದ್ದು ಕೋಟಿಗಟ್ಟಲೆ ಜನಗಳ ನಡುವೆಯೇ ನಾವು ಇದ್ದೀವಿ ಅಂತ ಅನಿಸಿದ್ರು ಯಾರಿಲ್ಲ ನನಗೆ ಎಂದೆನಿಸಿ ಒಂಟಿತನ ಕಾಡುತ್ತಿದೆ ಅಂದರೆ ವಿಪರ್ಯಾಸವೇ ಸರಿ. ಎಲ್ಲರಿಗೂ ನೋಡಿ ಕೇಳಿ ಪ್ರಪಂಚದಲ್ಲಾಗುವ ಅನ್ಯಾಯ, ಅನಾಚಾರ, ಅನೈತಿಕ ವಿಚಾರಗಳನ್ನು ಒಳಗೊಂಡು ಮನುಷ್ಯ ಮಾಡುವ ಬಹಳ ತಪ್ಪುಗಳು ಬಹಳ ಬೇಗ ತಿಳಿಯುತ್ತವೆ. ಅದರಂತೆ ಮನುಷ್ಯನ ಹೃದಯ ಮನಸ್ಸು ತಿಳಿಯುವುದೇ ಇಲ್ಲ. ತನ್ನ ಜೊತೆಗಿರುವವನ ಭಾವನೆಗಳು ಅರ್ಥವಾಗುವುದೇ ಇಲ್ಲ. ಈ ಕಾರಣಕ್ಕಾಗಿ ಅನೇಕರು ಒಂದು ಸಮಯದಲ್ಲಿ ಎಲ್ಲ ಜೊತೆಗಿದ್ದವರು ಇದ್ದರೂ ಕೂಡ ಯಾರಿಲ್ಲ ಎಂಬಂತೆ ಒಂಟಿತನ ಅನುಭವವನ್ನು ಪಡೆದಿರಬಹುದು. ಡಿಪ್ರೆಷನ್, ಒಂಟಿತನ ಇದಕ್ಕೆಲ್ಲ ಕಾರಣ ಮಾನವೀಯ ಸಂಬಂಧಗಳು ದೂರವಾಗಿರುವುದು. ಆದರೆ ಯಾರೋ ನಮ್ಮನ್ನು ಪ್ರೀತಿಸಬೇಕು, ಅರ್ಥ ಮಾಡಿಕೊಳ್ಬೇಕು, ನಮ್ಮ ಜೊತೆಗಿರಲೇಬೇಕು ಅನ್ನೋ ನಿಯಮವಿಲ್ಲ. ಅದು ಅನಿವಾರ್ಯವೂ ಅಲ್ಲ. ಸ್ನೇಹಿತರೆ, ನೀವೇನಾದರೂ ಒಂಟಿತನದ ನೋವು ಅನುಭವಿಸ್ತಾ ಇದ್ದರೆ ಅದರಿಂದ ಹೊರಗೆ ಬರುವುದು ಯಾರನ್ನು ಅವಲಂಬಿಸದೆ ನಿಮ್ಮ ಒಂಟಿತನವನ್ನು ನೀವೇ ಹೇಗೆ ನಿವಾರಿಸಬಹುದು ಎಂಬುದನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಒಂಟಿತನದ ನೋವು ನೀವು ಅನುಭವಿಸ್ತಾ ಇದ್ದರೆ ಈ ಪ್ರಶ್ನೆ ನಿಮ್ಮೊಡನೆ ಹೀಗೆ ಕೇಳಿ: ನಾನು ಒಂಟಿತನ ಅನುಭವಿಸುವುದಕ್ಕೆ ಕಾರಣವೇನು? ಮಿತ್ರರಿಲ್ಲ, ಕುಟುಂಬದಿಂದ ದೂರ, ಯಾರೂ ಭಾವನೆಗಳನ್ನು ಅರ್ಥ ಮಾಡ್ತಿಲ್ಲ, ಅಥವಾ ತನ್ನ ಮೇಲೆ ವಿಶ್ವಾಸ ಹಿಡಿಯುವುದಕ್ಕೆ ಕೊರತೆ ಇದೆಯಾ? ಕಾರಣ ಅರಿತುಕೊಂಡರೆ ಪರಿಹಾರ ಸುಲಭವಾಗುತ್ತದೆ. ನಿಮ್ಮ ಹಳೆಯ ಸ್ನೇಹಿತರಿದ್ದರೆ ಮತ್ತೆ ಅವರ ಸಂಪರ್ಕ ಮಾಡಿ. ನೀವು ಅವರೊಂದಿಗೆ ಕಳೆದ ಸಂತೋಷದ ದಿನವಿದ್ದರೆ ಅದು ನಿಮ್ಮ ಮನಸ್ಸನ್ನು ಒಳ್ಳೆಯ ಮೂಡಿಗೆ ತರಬಹುದು. ಹೊಸ ಹವ್ಯಾಸ ಕಲಿಯಲು ಪ್ರಾರಂಭಿಸಿ. ಅದು ನೀವು ಒಂಟಿ ಅನ್ನೋ ಭಾವನೆಯನ್ನು ಮರೆಸಬಹುದು. ಇನ್ನು ನಿಮ್ಮ ಸಮಾನ ಆಸಕ್ತಿಯ ಗುಂಪುಗಳಲ್ಲಿ ಸೇರಿ, ಅದು ಆಫ್ ಆನ್ಲೈನ್ ಇರ್ಬೋದು ಅಥವಾ ಆಫ್ಲೈನಲ್ಲಿ ಇರ್ಬೋದು. ಇದರಿಂದಾಗಿ ನಿಮ್ಮಂತೆಯೇ ಆಲೋಚನೆ, ಹವ್ಯಾಸ, ಜೀವನಾನುಭವ ಇರುವ ಜನರ ನಡುವೆ ಇರುವಾಗ ನಾನು ಒಬ್ಬನೇ ಅಲ್ಲ ಅನ್ನೋ ಭಾವನೆ ಬರುತ್ತದೆ. ಅವರು ನಿಮ್ಮ ಭಾವನೆಗಳನ್ನು ತೀರ್ಪು ಕೊಡದೆ ಅರ್ಥೈಸಿಕೊಳ್ಳುತ್ತಾರೆ.
ಇನ್ನು ಪ್ರತಿದಿನ ಧ್ಯಾನ, ವ್ಯಾಯಾಮ, ಪ್ರಾಣಾಯಾಮ ಮಾಡಿದರೆ ಒತ್ತಡ ಕಡಿಮೆಯಾಗುತ್ತದೆ. ಇನ್ನು ನಿಮಗೆ ಒಂಟಿತನ ಅತಿಯಾಗಿ ಕಾಡ್ತಾ ಇದೆ ಅಂದರೆ, ಡಿಪ್ರೆಷನ್ ಕಾಯಿಲೆಗೆ ತುತ್ತಾಗ್ತಿದ್ದೀರಂದರೆ ಕೌನ್ಸಿಲರ್ ಸಹಾಯ ತೆಗೆದುಕೊಳ್ಬೋದು ನೀವು. ಸ್ನೇಹಿತರೆ, ಒಂಟಿತನ ಅನ್ನೋದು ನಿಮ್ಮನ್ನು ಮತ್ತು ಜನರನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಲಿ, ಆದರೆ ನಾನು ಬೇರೆ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಬರದಿರುವಂತೆ ಆಗಲಿ. ನೀವು ಒಂಟಿಯಾದಾಗಲಿ ನೀವೇನು, ನಿಮ್ಮ ಸಾಮರ್ಥ್ಯ ಏನು ಎಂದು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ಒಂಟಿತನದಲ್ಲಿ ಎಷ್ಟೋ ಜನಗಳು ಪಾಠ ಕಲಿತವರಿದ್ದಾರೆ, ನಮ್ಮವರು ಯಾರೆಂದು ತಿಳಿದವರಿದ್ದಾರೆ, ಯಾರನ್ನು ನೋಯಿಸುವ ಒಂದು ಮನಸ್ಸು ಬಾರದವರು ಇದ್ದಾರೆ. ಮತ್ತು ಎಲ್ಲವನ್ನು ಸಾಧಿಸಿ ಎಲ್ಲರನ್ನೂ ತನ್ನ ಕಡೆ ಆಕರ್ಷಿತರಾಗಿ ಮಾಡಿಕೊಂಡು ತನಗೆ ಸರಿಹೊಂದುವವರ ಜೊತೆ ಸಂತೋಷವಾಗಿ, ನೆಮ್ಮದಿಯಿಂದ, ಸುಖವಾಗಿ ಬದುಕುವವರು ಕೂಡ ಈ ಪ್ರಪಂಚದಲ್ಲಿದ್ದಾರೆ.